ತೀರಾ ಇತ್ತೀಚೆಗೆ ಅಂದರೆ 1-1.5 ವರ್ಷಗಳಿಂದ ಆಕೆಗೆ ಜೀವನದ ಬಗ್ಗೆ ಭಯ ಶುರುವಾಗಿದೆ. ಎಂದೂ ಇಲ್ಲದಂಥ ಭಯ, ಯಾವತ್ತೂ ಈ ರೀತಿಯ ಫೀಲಿಂಗ್ಸ್ಗಳು ಆಕೆಗೆ ಬಂದೇ ಇಲ್ಲ. ನಿಜವಾಗ್ಲೂ ಆಕೆ ಜೀವನ ಅಂದರೆ ಇಷ್ಟೊಂದು ಕ್ರೂರ ಇರ್ತದ, ಇಷ್ಟೊಂದು ಘೋರ, ಇಷ್ಟೊಂದು ದುರಂತಗಳಿಂದ ತುಂಬಿರ್ತದ ಅಂಥೇಳಿ ವಿಲ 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 ಒದ್ದಾಡ್ಕೊಂಡು ಬದುಕೋ ಸ್ಥಿತಿ ಬಂದುಬಿಟ್ಟಿದ್ದಾಳೆ ಆಲ್ರೆಡಿ. ಇವತ್ತು ಕೂಡ ಹಾಗೇನೆ ಬಹಳ ಮನಸ್ಸಿಗೆ ತಳಮಳ, ಕಳವಳ, ಕಸಿವಿಸಿ, ಅಸಮಾಧಾನ, ಎಲ್ಲಿ ಕೂತ್ರಿಲ್ಲ ನಿಂತ್ರಿಲ್ಲ, ಸಮಾಧಾನನೇ ಇಲ್ಲ ಮನಸ್ಸಿಗೆ. ಏನು ಮಾಡಲಿಯಪ್ಪ, ಕತ್ತು ಹಿಸ್ಕೊಂಡು ಸತ್ತೋಗ್ಲ ಅನ್ನೋ ಮಟ್ಟದ ಡೆಪ್ರೆಷನ್ನಿಗೆ ಹೋಗ್ಬಿಟ್ಟಿದ್ದಳು. ಎಲ್ಲಿ ಹೋಗಲಿ, ಯಾರ ಜೊತೆ ಮಾತಾಡಲಿ, ಈ ರೂಮಲ್ಲಿ ಕೂತು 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 ಯೋಚನೆ ಮಾಡಿ ಸಾಕಾಗ್ಬಿಟ್ಟಿದೆ ನಂಗೆ ಅಂಥೇಳಿ ಏನೋ ಒಂದು ಡ್ರೆಸ್ ಮಾಡಿಕೊಂಡು ಆಶ್ರಮದ ದಾರಿ ಹಿಡಿದಳು. ಹತ್ತಿರನೇ ಇರುವಂಥ ಆಶ್ರಮದ ದಾರಿ ಹಿಡಿದು ಹೊರಟಳು. ಆಶ್ರಮದೊಳಗೆ ಬಹಳಷ್ಟು ಜನ ಮಹಿಳೆಯರಿದ್ದರು ಅಲ್ಲಿ, ವಯಸ್ಸಾದಂಥ ಅಜ್ಜಿಗಳು ಜಾಸ್ತಿ. ಎಲ್ಲರನ್ನ ನೋಡ್ತಾ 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 ಜೀವನದ ಮಾನದಂಡವನ್ನು ಅಳತೆ ಮಾಡೋಕೆ ಶುರು ಮಾಡಿದಳು. ಇಷ್ಟೇ ಎಲ್ಲ ಬದುಕು, ಬಾಗಿದಂಥ ಅಜ್ಜಿಗಳು, ಕಾಲು ಕೈಯೆಲ್ಲ ಹಿಡಿದು ನೋವಿನಿಂದ ನರಳುವಂಥವ್ರು ಇದ್ರಲ್ಲಿ. ಮನೆಯ ಸೊಸೆಯಂದಿರ ಫಿರ್ಯಾದುಗಳನ್ನು ಮಾತಾಡ್ತಾ ಕೂತವ್ರು ಕೆಲವೊಬ್ಬರಿದ್ದರು, ಅತ್ತೆ ಬಗ್ಗೆನೇ ಮಾತಾಡುವಂಥ ಕೆಲವೊಬ್ಬರಿದ್ದರು, ಆ ಮಗಳು ಸೊಸೆ ಅಂದ್ಕೊಂಡು ಏನೇನೋ ವ್ಯಾವಹಾರಿಕ ಮಾತುಗಳೇ ಆಶ್ರಮದೊಳಗೆ ನಡೆದಿದ್ವು. ಎಲ್ಲ ಕೇಳಿಸ್ಕೊಂಡು ಸುಮ್ಮನೆ ಮೌನವಾಗಿ ಕೂತಿದ್ದಳು ಈಕೆ ಗೊಂಬೆ ಹಾಗೆ. ದೂರದಲ್ಲಿ ಒಬ್ಬರು ಕಾವಿ ಉಟ್ಕೊಂಡಂಥ ಸನ್ಯಾಸಿ ಕಂಡರು. ಈಕೆ ಇಲ್ಲಿ ಕೂತ್ಕೊಳ್ಳೋಕ್ಕಾಗ್ದೇ ಅಲ್ಲಿಗೆ ಹೋದಳು. ಸನ್ಯಾಸಿಗಳು ಬಾಮ್ಮ ಯಾಕೆ ಅಂತ ಕೇಳಿದ್ರು. ಕಾಲಿಗೆ ನಮಸ್ಕಾರ ಮಾಡಿ ಅವ್ರ ಪಕ್ಕ ಕೂತು, ಯಾಕೋ ಸ್ವಾಮೀಜಿ ಮನಸ್ಸಿಗೆ ಬಹಳ ಬೇಜಾರಾಗ್ತಿದೆ, ನಂಗೆ ತಳಮಳ ಆಗ್ತಿದೆ, ಸಮಾಧಾನನೇ ಇಲ್ಲ, ಯಾರಿಗೆ ಏನಾಗಿದೆ ಏನೋ ಅನ್ನೋದು ಗೊತ್ತಾಗ್ತಾ ಇಲ್ಲ ನಂಗೆ ಸಾಕಾಗ್ಬಿಟ್ಟಿದೆ ಬದುಕು ಅಂತ ಗೋಳಾಡ್ಬಿಟ್ಲು ಒಂದೇ ನಿಮಿಷದೊಳಗೆಲ್ಲ ಹೇಳಿ. ಸ್ವಾಮೀಜಿ ಪಾಪ ಕರುಣೆಯಿಂದ ಯಾಕಮ್ಮ ಏನಾಯಿತು, ಯಾಕೆ ಹಿಂಗೆ ಎಲ್ಲನೂ ಹಿಂದೆ ಮುಂದೆ ಯೋಚನೆ ಮಾಡಿ ಆಕೆಗೆ ಸಮಾಧಾನ ಮಾಡೋಕೆ ಅವ್ರು ಪ್ರಯತ್ನ ಪಟ್ಟರು ಪಾಪ ತಮ್ಮ ಕೈಲಿ ಆದಷ್ಟು. ಸರಿ ಸ್ವಾಮೀಜಿ ಅಂತ ಹೇಳಿ ಅವರಿಗೆ ನಮಸ್ಕಾರ ಮಾಡಿ ಅಲ್ಲೊಂದು ನಾಲ್ಕಾರು ಜನ ಹಿರಿಯ ಜೀವಗಳ ಜೊತೆ ಒಂದೆರಡು ಮಾತಾಡಿ ವಾಪಸ್ ಬರ್ತಾ ಇದ್ದಳು. ಒಂದು ಮುರುಕಲು ಗುಡಿಸಲು ಆಶ್ರಮದ ಮೂಲೆಗೆ ಅಂಟ್ಕೊಂಡು ಒಂದು ಮುರುಕಲು ಗುಡಿಸಲು ಇತ್ತದು. ಆ ಗುಡಿಸಲು ತಗಡು ಅಂತ ಇಂಥ ಕಲ್ಲು ಪಲಸಿ ಹಂಗೆ ಹಿಂಗೆ ಹಾಕಿ ಕಟ್ಟಿದಂಥ ಒಂದು ಗುಡಿಸಲು. ಆ ಗುಡಿಸಲು ಮುಂದೆ ಒಬ್ಬಳು ಅಜ್ಜಿ ಕೂತಿದ್ದಳು. ಸ್ವಚ್ಛ ಕಸ ಹೊಡ್ಕೊಂಡಿದ್ದಳು. ಸುತ್ತಮುತ್ತ ಎಲ್ಲ ತಿಪ್ಪಿನೇ ಇದ್ದರೂ ಕೂಡ ಆಕೆ ಕೂತಂಥ ಜಾಗ ಮಾತ್ರ ಸ್ವಚ್ಛವಾಗಿ ಇಟ್ಕೊಂಡು ಒಬ್ಬಳೇ ಕೂತಿದ್ದಳು. ಕತ್ಲಾಗಿತ್ತು. ನನಗೆ ಯಾಕೋ ಅಜ್ಜಿ ಜೊತೆ ಮಾತಾಡಬೇಕು ಅನ್ನಿಸ್ತು ಈಕೆಗೆ. ಆಕೆ ಹೋದಳು ಅಜ್ಜಿ ಗುಡಿಸಲ ಹತ್ತಿರ ಅಲ್ಲೇ ದಾರಿ ಒಳಗೇನೆ ಹೋಗಿ, ಅಜ್ಜಿ ಯಾಕೆ ಒಬ್ಬಳೇ ಕೂತಿದ್ದೀರಿ ಅಂತ ಮಾತಾಡ್ಸೋಕೆ ಶುರು ಮಾಡಿದಳು. ಅಜ್ಜಿ, ಏನಮ್ಮ ಸುಮ್ಮನೆ ಕೂತೀನಿ, ಕೆಲಸ ಮಾಡಿ ಬಂದೆ, ಈ ಮನೆಗಳಿಗೆಲ್ಲ ಹೋಗಿ ಏನೋ ಕೂತೀನಿ, ಕೆಲಸ ಮುಗೀತು ಕೂತೀನಿ ಅಂತ ಹೇಳಿ ಬಿಂದಾಸಾಗಿ ಉತ್ತರ ಕೊಟ್ಬಿಟ್ಲು ಅಜ್ಜಿ. ಯಾಕೆ ಅಜ್ಜಿ ಒಬ್ಬರೇ ಇದ್ದೀರಿ, ಮನೆಯೊಳಗೆ ಯಾರಿಲ್ಲ ಅಂತ ಈಕೆ ಕೇಳ್ತಾಳೆ. ಇಲ್ಲ, ಯಾರೂ ಇಲ್ಲ ನನಗೆ, ನಾನು ಒಬ್ಬಳೇ ಇದ್ದೀನಿ, ಒಬ್ಬಳೇ ಇದ್ದೀನಿ ಅಂತ ಅಜ್ಜಿ ಹೇಳಿದಾಗ, ಮಕ್ಕಳು ಮೊಮ್ಮಕ್ಕಳು ಗಂಡ ಇಲ್ಲ, ಗಂಡ ಮ್ಯಾಲೆ ಹೋಗ್ಯಾನ, ನನಗೆ ಮಕ್ಕಳಿಲ್ಲ, ನನ್ನ ಯಾರು ತವರಿನವರ ಆಸರೆ ಒಳಗೂ ಇಲ್ಲ, ಗಂಡನ ಮನೆಯ ಆಸರೆ ಒಳಗೂ ಇಲ್ಲ, ನಂಗೆ ಹೊಲ ಮನೆ ಎಲ್ಲನೂ ಅದ, ಏನು ದುಡ್ಡು ಅದ ನನಗೆ, ಗೃಹಲಕ್ಷ್ಮಿ ಭಾಗ್ಯದ ದುಡ್ಡು ಬರ್ತದೆ ನನಗೆ, ಎಲ್ಲನೂ ಬರ್ತದೆ ನನ್ನ ಹತ್ರ ಅದ, ಆದರೂ ನಾನು ಕೆಲಸ ಮಾಡಿಕೊಂಡೇ ಬದುಕ್ತೀನಿ, ಅವ್ರ ಇವ್ರ ಮನೆ ಮುಸ್ರೆ ತೊಳಿತೀನಿ, ರೊಟ್ಟಿ ಮಾಡ್ತೀನಿ, ಚಪಾತಿ ಮಾಡ್ತೀನಿ, ಬಟ್ಟೆ ತೊಳಿತೀನಿ, ಅವ್ರು ಏನು ಕೆಲಸ ಹೇಳ್ತಾರೆ ಅದನ್ನು ಮಾಡಿಕೊಂಡು ಅವ್ರವ್ರ ಮನೆಯೊಳಗೇ ತಿಂಡಿ ತೀರ್ಥ ಎಲ್ಲ ಮುಗಿಸ್ಕೊಂಡು ಬಂದು ಈ ರೂಮಲ್ಲಿ ಮಲ್ಕೋತೀನಿ ಅಂತ ಹೇಳಿಬಿಟ್ಲು. ಮತ್ತು ಒಂದು ಹೇಳಿದಳು, ನಾನು ಬಿಜಾಪುರಕ್ಕೆ ಬಂದು 25 ವರ್ಷ ಆದರೂ ಕೂಡ ಒಂದೇ ಒಂದು ದಿನ ಬಾಡ್ಗೆ ಮನೆಯೊಳಗಿಲ್ಲ. ಹೀಗೇನೆ ಯಾರೋ ಅವ್ರ ಮನೆ ಹಿತ್ತಲದೊಳಗೆ ಒಂದು ಮನೆ ಹಾಕಿ ಕೊಟ್ಟಿರ್ತಾರೆ, ಎಲ್ಲೇನೋ ಆಗಿಬಿಟ್ಟಿರ್ತದೆ, ತಿಪ್ಪಿ ಒಳಗೊಂದು ಗುಡಿಸ್ಲ, ಹಂಗೆ ಹಿಂಗೇ ಬದುಕೊಂಡು ಬಂದೀನಿ ಅನ್ನೋ ಆಕೆಯ ವಿಷಯ ಕೇಳಿ ಆಶ್ಚರ್ಯದ ಮೇಲೆ ಆಶ್ಚರ್ಯ ಈಕೆಗೆ. ಹೀಗೂ ಇರ್ತದೇನು ಬದುಕು, ಯಾಕೆ ಇಷ್ಟೊಂದು ಹಾರಿಬಲ್, ಒಬ್ಬೊಬ್ಬರ ಪಾಲಿಗೆ ವಿಧಿ ಯಾಕಿಂಥ ಕ್ರೂರ ಆಟ ಆಡ್ತಾನ ಅಂತ ಈಕೆಗೆ ಮತ್ತಷ್ಟು ದಿಗಿಲಾಗ್ಬಿಡ್ತು. ಮೊದಲೇ ಹೆದರ್ಕೊಂಡ್ಬಿಟ್ಟಾಳ, ಹೆದರ್ಕೊಂಡವ್ರ ಮೇಲೆ ಹಾವು ಎಸೆದಂಗೆ ಆಗ್ಬಿಡ್ತು ಈಕೆಗೆ ಪಾಪ. ಯಾಕಜ್ಜಿ ಈ ರೀತಿ ನೀನು, ನಿನ್ನ ಬದುಕು ಯಾಕೆ ಹಿಂಗೆ, ಯಾಕೆ ಹಿಂಗಾಯಿತು ಅಂಥೇಳಿ ಕುತೂಹಲದಿಂದ, ಗಾಬರಿಯಿಂದ, ಭಯದಿಂದ ಈಕೆ ಪ್ರಶ್ನೆ ಮಾಡ್ತಾ ಅಜ್ಜಿ ಪಕ್ಕನೇ ಕೂತ್ಕೋತಾಳೆ. ಅಜ್ಜಿ, ನಾನು ನಿನ್ನ ಜೊತೆನೇ ಇದ್ದು ಬಿಡ್ತೀನಿ, ನನಗೂ ಸಾಕಾಗ್ಬಿಟ್ಟದೆ, ಬೇಜಾರಾಗ್ಬಿಟ್ಟದೆ ಬದುಕು, ಒಬ್ಬಳೇ ಇದ್ದಿದ್ದು, ನಿನ್ನ ಜೊತೆನೇ ಇದ್ಬಿಡ್ಲಾ ಅಂಥೇಳಿ ತಮಾಷೆಗೇ ಕೇಳ್ತಾಳೆ. ಆದರೂ ಒಳಗಡೆ ಎಲ್ಲೋ ಅಜ್ಜಿ ಜೊತೆ ಇದ್ದರೆ ಒಳ್ಳೆಯದು ಅನ್ನೋದು ಇತ್ತೇನೋ ಮನಸ್ಸಲ್ಲಿ. ಹಾಗೇನೆ ಅಜ್ಜಿ ಇದ್ಬಿಡು, ಯಾರು ಬೇಡ ಅಂತಾರ, ನಾ ಇರಂಗೆ ಇಲ್ಲ ಮನ್ಯಾಗ, ಮನೆ ಆಕೆ ಪಾಲಿಗೆ ಅದು ಗುಡಿಸಲನೇ ಅರಮನೆ ಆಕೆಗೆ, ಸ್ವಚ್ಛ ಇಟ್ಕೊಂಡಿದ್ದಳು, ಆಕೆಗೆ ಖುಷಿ ಅದು. ಏನೋ ಕೂತಳು. ಕೂತು ಮಾತಾಡ್ತಾ ಮಾತಾಡ್ತಾ, ಯಾಕಜ್ಜಿ ಮಕ್ಕಳು ಮೊಮ್ಮಕ್ಕಳು ಇಲ್ಲ, ನಂಗೆ ಯಾರೂ ಇಲ್ಲ, ನಮ್ಮ ಅಣ್ಣ ತಮ್ಮರು ಒಂದು ಸ್ವಲ್ಪ ಮಾಡ್ತಾರೆ ನನಗೇನೋ, ಅವ್ರಿಗೆ ಕೊಟ್ಟು ನಾನು ಲಕ್ಷಾಂತರ ರೂಪಾಯಿ ಕೊಟ್ಟೀನಿ, ಬಂಗಾರ ಕೊಟ್ಟೀನಿ, ಹಾಗೆಲ್ಲ ಕೊಟ್ಟೀನಿ, ಒಂದಿಷ್ಟಿಷ್ಟು ಮಾಡ್ತಾರೆ ಅಂತ ಹೇಳಿಬಿಟ್ಲು. ಅಜ್ಜಿ ಬಾಯಿಂದ ಬಂದಂಥ ಈ ಮಾತು ಆಶ್ರಮದೊಳಗಿನ ಸ್ವಾಮೀಜಿನೂ ಈಕೆ ಹೇಳಿದರು. ಇಲ್ಲಮ್ಮ, ಒಂದಿಷ್ಟು ಇಟ್ಕೋಬೇಕು, ದುಡ್ಡು ಬೇಕಾಗ್ತದೆ, ಈ ಪ್ರಪಂಚ ಬಹಳ ಕೆಟ್ಟದ, ಇದು ಎಲ್ಲೂ ಮನುಷ್ಯತ್ವ ಅನ್ನೋದು ಉಳಿದಿಲ್ಲ ಪ್ರಪಂಚದೊಳಗೆ, ಸಾಧ್ಯ ಆದಷ್ಟು ಒಂದಿಷ್ಟು ದುಡ್ಡು ಇರಬೇಕಾಗ್ತದೆ ಮನುಷ್ಯನಿಗೆ, ಅದಕ್ಕಾದರೂ ನಿನಗೇನಾದರೂ ಮಾಡ್ತಾರೆ ಜನ ಅಂತ ಆಶ್ರಮದೊಳಗೆ ಸ್ವಾಮಿ ಹೇಳಿದ್ದನ್ನೇ ಈ ಅಜ್ಜಿ ತನ್ನ ಅನುಭವದಿಂದ ಹೇಳಿತ್ತಷ್ಟೇ ಪಾಪ.
ಅಜ್ಜಿ, ಬದುಕು ಯಾಕೆ ಹಿಂಗಾಯಿತು ಅಂತ ಕೇಳಿದಾಗ, ಏನಿಲ್ಲ, ನಾನು 25 ವರ್ಷ ಆಯ್ತು ಬಿಟ್ಟು ಬಂದೀನಿ, ಯಾರಿಗೆ ಸಹಿಸ್ಕೋತಾರೆ ಅವ್ರದ್ದೆಲ್ಲ, ಹೊಡೆದು ಬಾ ಕುಡ್ದು ಬಾ, ಕುಡಿದು ಬಂದವರು ಹೊಡೆಯೋದು ಬೈಯೋದು ಎಲ್ಲ ಯಾವನಿಗೆ ಬೇಕು, ನಾ ಬಿಟ್ಟು ಬಂದುಬಿಟ್ಟೀನಿ ಅಂತ ಹೇಳ್ತದೆ ಅಜ್ಜಿ. ಮತ್ತು ಎಷ್ಟು ಬಿಂದಾಸಾಗಿದ್ದೀಯಲ್ಲ ನೀನು, ಖುಷಿಯಾಗಿದ್ದೀಯೇನು ಜೀವನದೊಳಗೆ ಅಂತ ಕೇಳಿದಾಗ, ಹಾಂ ಖುಷಿಯಾಗಿಯೇ ಇರೋದು, ಮತ್ತು ಹೆಂಗಿರಬೇಕು, ಖುಷಿಯಾಗಿಯೇ ಇರಬೇಕು, ಕೆಲಸದಾಗೆಲ್ಲ ಮರ್ತು ಬಿಡೋದು ಅಜ್ಜಿ ಹೇಳಿದಳು. ಮತ್ತು ಹೇಳಿದಳು, ಜನ ಭಾಳ ನೀಚಿರ್ತಾರೆ, ಪ್ರಪಂಚ ಭಾಳ ಕೆಟ್ಟ, ಗಂಡಸರಿಗೆ ಬೈದ್ಬಿಟ್ಲಾಕೆ ಅಶ್ಲೀಲವಾಗಿ ಅಜ್ಜಿ, ಭಾಳ ನೀಚಿರ್ತಾರೆ ಅವ್ರು, ಸುಮ್ಮನೆ ಬದುಕೋಕೆ ಕೊಡೋಲ್ಲ ಒಂಟಿ ಹೆಣ್ಮಕ್ಳನ್ನು ಅಂತಂದಳು. ಇಲ್ಲ ಅಜ್ಜಿ, ಹಾಗೇನಿಲ್ಲ, ಅವರೇನು ಒಳ್ಳೆಯವ್ರು ಇರ್ತಾರೆ ಅಷ್ಟೇನು ಕೆಟ್ಟವ್ರು ಇರೋಂಗಿಲ್ಲ, ಯಾಕೆ ಹಂಗೆ ಮಾತಾಡ್ತಿ ಅಂತ ನಾನು ಸವರ್ಸೋಕೆ ನೋಡಿದೆ. ಬಟ್ ಅಜ್ಜಿ ಒಪ್ಕೊಳ್ಳಿಲ್ಲ. ಕಡೆಗೂ ಏನು ಅಜ್ಜಿ ಆಗ್ಬೇಕೀಗ, ನಿನ್ನ ಜೊತೆ ನಾನು ಬಂದಿರಲ್ಲ ಅಥವಾ ನನ್ನ ಜೊತೆ ನೀನೇ ಬಂದು ಇದ್ಬಿಡು ಅಂತ ಹೇಳಿದೆ. ಏ ಇಲ್ಲಮ್ಮ, ನಂಗದು ಪಾವಟಿಗೆ ಎಲ್ಲ ಹತ್ತಕ್ಕಾಗಲ್ಲ, ಸ್ಟೆಪ್ ಭಾಳ ಅಂತ ಹೇಳ್ತೀಯ, ಹತ್ತಕ್ಕಾಗಲ್ಲ ನನಗೆ. ಸುಮ್ಮನೆ ನಾನು ಹೇಳಿದೆ, ಇಲ್ಲಮ್ಮ ನಾನು ಆಶ್ರಮಕ್ಕೆ ಹೋಗೋಗೊಮ್ಮ ಬರೋಗೊಮ್ಮ ನಿನ್ನ ಹತ್ರ ಬರ್ತೀನಿ, ಇಲ್ಲಿ ಮುಂದೆ ಕೂತಿದ್ದೆ ಅಂದ್ರೆ ಮಾತಾಡ್ಸ್ಕೊಂಡು ಹೋಗ್ತೀನಿ ಅಂಥೇಳಿ ಒಬ್ಬರು ಪರಿಚಯದವರು ಹೋಗ್ತಾಯಿದ್ರು, ಅವ್ರ ಜೊತೆ ಮನೆ ದಾರಿ ಹಿಡ್ಕೊಂಡು ಬಂದೆ ಅಂಥೇಳಿ ಒಬ್ಬಳು ಇಷ್ಟೆಲ್ಲ ತನ್ನ ಆದಂಥ ಇವತ್ತಿನ ಅನುಭವವನ್ನು ನನ್ನ ಎದುರು ಹೇಳ್ಕೊಂಡಾಗ, ಯಾಕೆ ಈ ಹೆಣ್ಣಿನ ಬದುಕು ಆ ಹೆಣ್ಣಿನ ಬದುಕು ಈ ರೀತಿ ದುರಂತವಾಗೋದಕ್ಕೆ ಏನು ಕಾರಣ, ಏನು ನಾವೇ ನಿರ್ಮಾಣ ಮಾಡಿಕೊಂಡಂಥ ವ್ಯವಸ್ಥೆಗಳು ಅಥವಾ ಮನಸ್ಥಿತಿಗಳು, ಹೆಣ್ಣು ಅನ್ನುವಂಥ ಕೀಳರಿಮೆ, ಜೀವಕ್ಕೆ ಬೆಲೆನೇ ಇಲ್ಲದಂಥ ನಿರ್ದಯತೆ, ಕಾಠಿಣ್ಯತೆ, ಆಕೆಗೂ ಜೀವ, ಮನಸ್ಸು, ಆಸೆ, ಕನಸುಗಳೆಲ್ಲ ಇದ್ದಾವೆ ಅನ್ನೋದನ್ನು ಮರೆತು ಬಿಟ್ಟಿರ್ತದೆ ಪುರುಷ ಪ್ರಪಂಚ. ಪುರುಷ ಪ್ರಧಾನ ಸಮಾಜದ ಈ ವಿಕಾರ ಮನೋಧೋರಣೆಯಿಂದ ಅಲ್ಲೊಂದು ಇಲ್ಲೊಂದು ಹೆಣ್ಣುಗಳಿಗೆ ಇಂಥ ಗತಿ ಬಂದಿರ್ತದೆ. ಎಲ್ಲ ಹೆಣ್ಣುಗಳಿಗೂ ಬಂದಿರ್ತದೆ. ಆದರೆ ಕೆಲವೊಬ್ಬರು ಬಾಯಿ ಮುಚ್ಕೊಂಡು ಮೌನವಾಗಿ ಎಲ್ಲ ನುಂಗಿಕೊಂಡು ಅಲ್ಲೇ ಹೆಣವಾಗಿ ಒಳಗಿಂದೊಳಗೆ ಹೋಗ್ಬಿಟ್ಟಿರ್ತಾರೆ. ಕೆಲವೊಂದು ದಿಟ್ಟ ಮಹಿಳೆಯರು ಹೊಸಿಲಾಚೆ ಬಂದು ಅಲ್ಲೂ ಕೂಡ ಬವಣೆಗಳನ್ನೇ ಎದುರಿಸ್ತಾ, ನೋವುಗಳನ್ನೇ ಪಡ್ತಾ, ದುಃಖ ಸಂಕಟದಲ್ಲೇ ಮುಳುಗೇಳ್ತಾ ಬದುಕ್ತಾರೆ. ಒಂದು ಹೆಸರು ತೊಗೊಂಡ್ಬಿಟ್ಟಿರ್ತಾರೆ, ಇವರು ಹೊಸಿಲು ದಾಟಿದ ಹೆಣ್ಣುಗಳು ಅಂಥೇಳಿ. ಇದೊಂದು ಬಿಟ್ರೆ ಪಾಪ ಹೆಣ್ಣಿನ ಪಾಲಿಗೆ ಎಲ್ಲೂ ಸಂತೋಷನೇ ಇಲ್ಲವೇನೋ ಅನ್ನೋ ಸತ್ಯದ ಅರಿವಾಗಿ ನಾನು ಈಗ ಗೋಳಾಡಿಕೊಂಡು ನಿನ್ನ ಹತ್ರ ಹೇಳ್ತಾ ಇದ್ದೀನಿ ಅಂತ ಆಕೆ ಹೇಳಿದಾಗ ನನ್ನ ಒಳ ಮನಸ್ಸು ಕೂಡ ತಾಳೆ ಹಾಕ್ತಾ ಇತ್ತು. ಇವ್ರಿಗೇನು ಹೇಳೋದು, ನಾನು ಹೆಂಗಿದ್ದೀನಿ ಅಂತ ನಾನು ಹೇಳ್ಕೊಂಡಿಲ್ಲ ಅಷ್ಟೇ, ಇವ್ರು ಹೇಳ್ಕೊತಾ ಇದ್ದಾರೆ. ಇಲ್ಲಿ ಪ್ರತಿಯೊಂದು ಹೆಣ್ಣಿನ ಮನಸ್ಸು ಕೂಡ ಇಷ್ಟೇ ನೋವಿನಿಂದ ನರಳುತ್ತಾ ಇರ್ತದೆ. ಜಾಲಕ್ಕೆ ಸಿಕ್ಕು, ಜಾಲಕ್ಕೆ ಸಿಕ್ಕು ಅನ್ನೋ ಸತ್ಯದ ಅರಿವಾದಾಗ ಮೈ ನಡುಗ್ತಾ ಇತ್ತು. ಯಾಕೆ ಹಿಂಗೆ ವಿಪರೀತ ಕ್ರೂರವಾಗ್ತದೆ ಬದುಕು ಅಂತ. Thank you.